ನಮಸ್ಕಾರ ಸ್ನೇಹಿತರೆ, ಟೂರಿಫಿಕ್ ಚಾನೆಲ್ಗೆ ಸ್ವಾಗತ. ಈ ಭೂಮಂಡಲದಲ್ಲಿ ಪ್ರತಿಯೊಬ್ಬ ಮನುಷ್ಯ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳಿಂದ ಪ್ರಸ್ತುತ ಜನ್ಮದಲ್ಲಿ ಜೀವನದಲ್ಲಿ ಸಾಕಷ್ಟು ನೋವು ಕಷ್ಟಗಳನ್ನ ಅನುಭವಿಸ್ತಿರ್ತಾನೆ. ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳಿಂದ ಈ ಜನ್ಮದಲ್ಲಿ ಸಂತಾನ ಭಾಗ್ಯವನ್ನು ಕಳೆದುಕೊಂಡಿರ್ತಾನೆ. ಅಂಥವರಿಗೆ ಈ ದೇವಾಲಯ ಒಂದು ವರವಾಗಿ ಸಿಕ್ಕಿದೆ. ಈ ದೇವಾಲಯ ಇರೋದು kolluru ಮೂಕಾಂಬಿಕೆಗೆ ಹೋಗುವ ಮಾರ್ಗದಲ್ಲಿ ಇದೆ. ಈ ದೇವಾಲಯದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿಯೋಣ ಬನ್ನಿ.
ಇದು ಮಾಸ್ತಿ ಅಮ್ಮ ಅಂತೇಳಿ ಮೂಕಾಂಬಿಕೆ ಅಮ್ಮನವರ ಕಾವಲ್ ದೇವತೆ. ಇಲ್ಲಿ ಕ್ಷೇತ್ರ ಕಾವಲಿಗೆ ಅಮ್ಮ ಇಲ್ಲಿ ಹೀಗೆ ಕಾಡಲ್ಲೇ ಇರುವಂತಹದ್ದು. ಇಲ್ಲಿ ಅಮ್ಮನವರಿಗೆ ಇಲ್ಲಿ ಗುಡಿ ಗೋಪುರ ಏನು ಮಾಡಲಿಕ್ಕಿಲ್ಲ, ಹೀಗೆ ಇರಬೇಕು. ಹಾಗೆ ಮಾಸ್ತಿ ಅಮ್ಮನ ಪರಿವಾರ, ಇಲ್ಲಿ ಎಪ್ಪತ್ತೇಳು ಪರಿವಾರ ದೇವತೆಗಳಿದ್ದಾರೆ ಮೂಕಾಂಬಿಕೆ ಅಮ್ಮನವರ ಕಾವಲಿಗಿರುವಂತಹದ್ದು. ಹಾಗೆ ಇಲ್ಲಿ ಕೊಲ್ಲೂರಿಗೆ ಬಂದವರು, ಈ ದಾರಿಯಲ್ಲಿ ತಿರುಗಾಡುವವರು ಇಲ್ಲಿ ಒಂದು ಕೈ ಮುಗಿದು ಹೋಗ್ಬೇಕು. ಹಾಗೆ ಅವರವ್ರ ಇಷ್ಟಾರ್ಥಗಳನ್ನು ಇಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಹೇಳ್ಕೊಂಡ ಪ್ರಕಾರನೇ ಆ ಇಷ್ಟಾರ್ಥಗಳೆಲ್ಲ ಈಡೇರ್ತದೆ. ಈಡೇರಿದ ನಂತರ ಅವರವ್ರ ಇಚ್ಛೆ ಸೇವೆ ಕೊಡ್ತಾರೆ. ಹಾಗೆ ಇಲ್ಲಿ ವಿಶೇಷವಾಗಿ ಮಕ್ಕಳಿಲ್ದಿದ್ದವರು, ಮದುವೆಯಾಗಿ ಮಕ್ಕಳಿಲ್ದಿದ್ದವರು ಇಲ್ಲಿ ಬಂದು ಹರಕೆ ಹೇಳ್ಕೊಂಡು ಹೋಗೋದು. ಮಗು ಆದ ನಂತರ ಮಗುವಿನ ಕರ್ಕೊಂಡು ಬಂದು ಅಮ್ಮನಿಗೆ ಒಂದು ತೊಟ್ಟಿಲು ಕಟ್ಟಬೇಕು, ಹಾಗೆ ಕಾಣುವಂತಹದ್ದು ತೊಟ್ಟಿಲೆಲ್ಲ. ಹಾಗೆ ಅವ್ರವ್ರ ಇಷ್ಟಾರ್ಥಗಳಿಗೂ ಇಲ್ಲಿ ಅಮ್ಮನಿಗೆ ಸೇವೆ ಕೊಡ್ತಾರೆ. ಇಲ್ಲಿ ಅಮ್ಮನಿಗೆ ಗಂಟೆ ಕಟ್ಟೋದು, ದೀಪ ಕೊಡೋದು, ಬಟ್ಟೆ ಕೊಡೋದು, ಹಣ ಹಾಕೋದು. ಇಲ್ಲಿ ಅಮ್ಮನಿಗೆ ಕುರಿ ಕೋಳಿ ಎಲ್ಲ ಬಲಿ ಕೊಡೋದು, ಹೂವಿನ ಪೂಜೆ ಕೊಡೋದು, ಮಡ್ಲಕ್ಕಿ ಸೇವೆ ಕೊಡೋದು. ಅವ್ರವ್ರ ಇಚ್ಛೆ, ಇಂಥ ಕಷ್ಟಕ್ಕೆ ಇಂಥದ್ದೇ ಕೊಡಬೇಕಂತೇಳಿಲ್ಲ, ನಮಗಿಂಥ ಕಷ್ಟ ಪರಿಹಾರ ಆದರೆ ಅಮ್ಮನಿಗೆ ನಾವು ಇಂಥದ್ದು ಕೊಡ್ತೇವೆ ಅಂತೇಳಿ ಹೇಳ್ಕೊಂಡು ಹೋಗೋದು. ಹಾಗೆ ಆ ಕಷ್ಟ ಪರಿಹಾರ ಆದ ನಂತರ ಏನು ಕೊಡ್ತೇನೆ ಅಂತೇಳಿ ಹೇಳ್ಕೊಂಡಿದ್ರು ಅದನ್ನೇ ತಂದು ಕೊಡುವಂಥದ್ದು. ಹಾಗೆ
ಇದು ಎಲ್ಲಿ ಬರುತ್ತೆ ಇದು ವಿಳಾಸ?
ಇಲ್ಲಿ ವಿಳಾಸ ಏನಿಲ್ಲ, kolluru ಮೂಕಾಂಬಿಕೆ ಅಮ್ಮನ ಗಡಿ ಕಾವಲು. ಇಲ್ಲಿ ಮೂಕಾಂಬಿಕೆ ಅಮ್ಮನ ಎಂಟ್ರೆನ್ಸ್ ಗೇಟ್ ಇದೆ. ಗೇಟಿನ ಪಕ್ಕದಲ್ಲಿ ಸ್ವಲ್ಪ ಬಂದರೆ ಬಲಗಡೆ ಕಾ ಎಡಗಡೆ ಕಾಣಿಸ್ತದೆ. ಕೊಲ್ಲೂರಿಗೆ ಬರುವವರಾದರೆ ಎಡಗಡೆ, ಕೊಲ್ಲೂರಿಂದ ತಿರುಗಿ ಹೋಗುವವರಾದರೆ ಬಲಗಡೆ ಎಂಟ್ರೆನ್ಸ್ ಪಕ್ಕದಲ್ಲೇ ಇದೆ. ಮಾಸ್ತಿ ಅಮ್ಮ ಅಂತೇಳಿ, ಗಡಿ ಮಾಸ್ತಿ ಅಮ್ಮ ಹೇಳೋದು, ವನದುರ್ಗ ಹೇಳ್ತಾರೆ ಇಲ್ಲಿ. ಹಾಗೆ ಇಲ್ಲಿ ದಾರಿಯಲ್ಲಿ ತಿರುಗಾಡುವವ್ರಿಗೆ ಇಲ್ಲಿ ಕಾಣಿಸ್ತದೆ. ಕೊಲ್ಲೂರಿಗೆ ಬಂದವರು ಇಲ್ಲಿ ಒಂದು ಕೈ ಮುಗಿದು ಹೋಗ್ಬೇಕು. ಹಾಗೆ ಇಲ್ಲಿ ಪ್ರಸಾದ ಅಂದರೆ ಅಮ್ಮನ ಕಾಲಡಿದ ಮಣ್ಣು, ಮಣ್ಣು ಪ್ರಸಾದ.
ಈ ತಾಯಿಗೆ ಗುಡಿ ಕಟ್ಟೋದಾದರೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಗುಡಿಯು ನಿರ್ಮಾಣವಾಗಿರಬೇಕು, ಇಲ್ಲವಾದರೆ ಈ ತಾಯಿಯೇ ಗುಡಿಯೇ ಬೇಡವೆಂದು ಹೇಳಿದ್ದಾಳೆ. ಹಾಗಾಗಿ ಇಲ್ಲಿ ಕಾಡಿನ ಮರಗಳೇ ಮೇಲ್ಛಾವಣಿ, ಪ್ರಕೃತಿಯೇ ನನ್ನ ದೇವಾಲಯವೆಂದು ಬಂದಂತ ಭಕ್ತರಿಗೆ ಆಶೀರ್ವದಿಸುತ್ತಾ ನಿಂತಿದ್ದಾಳೆ ತಾಯಿ ಮಾಸ್ತಿಯಮ್ಮ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ.